Obbava ಹದಿನೆಂಟನೇ ಶತಮಾನದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಕಹಳೆ ಊದುವವನ ಮುದ್ದ ಹನುಮಪ್ಪ ನಾಯಕನ ಹೆಂಡತಿಯಾಗಿದ್ದಳು Vanake Obbava. ಇವರನ್ನು ಕನ್ನಡ ನಾಡಿನ ವೀರ ವನಿತೆಯರ ಕಿತ್ತೂರು ರಾಣಿ ಚೆನ್ನಮ್ಮ ಅಬ್ಬಕ್ಕರ ಸಾಲಿನಲ್ಲಿ ಪರಿಗಣಿಸಲಾಗಿದೆ. ಹಾಗೆಯೇ ಹೈದರಾಲಿಯು ಚಿತ್ರದುರ್ಗದ ಮೇಲೆ ಹತಟ್ಟಾಕಿ ಆಕ್ರಮಣ ಮಾಡಿದಾಗ Vanake Obbava'ಳನ್ನು ತನ್ನ ಒನಕೆಯಿಂದಲೇ ಅಸ್ತ್ರವಾಗಿ ಇಟ್ಟುಕೊಂಡು ಶತ್ರುಗಳ ಎದುರಾಳಿಯನ್ನು ಆ ತನ್ನ ಒನಕೆಯಿಂದಲೇ ಈ ಒಂದು ಶತ್ರುಗಳನ್ನು ಎದುರಿಸಿದವಳು. ಶತ್ರು ಹಿಂದೆ ಬೆನ್ನಿ ಹಿಂದೆ ಬಂದು Vanake Obbava'ಳನ್ನು ಕೊಂದಿದಳು. ಹಾಗೆ ಈ ಈ ಒಂದು Gudekoteಯಲ್ಲಿ ಇಲ್ಲಿನ ವಾಸ ವಾಸವಾಗಿರುವಂತಹ ಜನರು ಇದ್ದಾರೆ.
ಮಾತಾಡಿ ಸರ್, ನಮ್ಗೆ ಗೊತ್ತಿಲ್ಲ
ಅವರ ಹತ್ರ ಒಂದು ಈ ಒಂದು Gudekoteಯ ವಿಶೇಷತೆಯನ್ನು ಇವರ ಹತ್ರ ಸ್ವಲ್ಪ ನಮಗೂ ಗೊತ್ತಿಲ್ಲದೆ ವಿಷಯವನ್ನು ಇವರ ಹತ್ರ ತಿಳಿದುಕೊಳ್ಳೋಣ. ಹಾಗೆ ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಯ್ಯ ಅಂತ.
ಹೌದು, ಈ ಒಂದು ಏನಂತ ಕರೀತಾರೆ ಸರ್ ಇದೊಂದು?
ಇದನ್ನ ತಂಗಾಳಿ ಮಂಟಪ ಅಂತ, ವಿಶ್ರಾಂತಿ ಗೃಹ ಅಂತ ಕರೀತಾರೆ.
ಹೌದಾ, ಇದನ್ನ ಯಾಕೆ ಕಟ್ಟಿಸಿದ್ರು?
ಅವಾಗ ಯುದ್ಧ ಮಾಡಿ ಬಂದು ದಣಿವಾದಾಗ ಇಲ್ಲಿ ವಿಶ್ರಾಂತಿಯನ್ನು ಪಡ್ಕೊಳ್ಳೋಕ್ಕೋಸ್ಕರ ಕಟ್ಟಿಸಿದ್ದಾರೆ.
ಹೌದಾ, ಹಾಗೆ ಇದ್ರು ಇಲ್ಲಿಂದ ವಾಸ ವಾಸ ಮಾಡ್ತಿರೋದ್ರಲ್ಲ, ಆಗಿನ ಕಾಲದಲ್ಲಿ ಈ ಒಂದು ಗೃಹವನ್ನು ಏಕೆ ಕಟ್ಟಿಸಿದ್ರು ಅಂತೇಳಿ ನಿಮ್ಮ ಒಂದು ಸ್ವಲ್ಪ ಏನಾದ್ರು ಗೊತ್ತಿದ್ರೆ ತಿಳಿಸ್ತೀರಾ?
ಅದರ ಬಗ್ಗೆ ಮಾಹಿತಿ ಇಲ್ಲ.
ಹ್ಮ್
ಒಟ್ಟು ಇರ್ತಕ್ಕಂಥ ವಿಶೇಷ ಏನೆಂದ್ರೆ ತಂಗಾಳಿ ಮಂಟಪ ಅಂತ ವಿಶ್ರಾಂತಿ ಮಾಡ್ಲಿಕ್ಕೋಸ್ಕರ ಈ ಗೃಹವನ್ನು ಕಟ್ಟಿಸಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ತಂಗಾಳಿ ಮಹಲು ಶತ್ರುಗಳು ಎಲ್ಲಾದ್ರೂ ಹೋಗ್ಬಿಟ್ಟು ಯುದ್ಧವನ್ನು ಮಾಡಕಾರೆ ವಿಶ್ರಾಂತಿ ಪಡೆದುಕೊಳ್ಳೋಕೋಸ್ಕರ ಈ ಒಂದು ಈ ಒಂದು ತಂಗಾಳಿ ಮಹಲ್ ಅಂತ ಕರೀತಾರೆ ಅಂತೇಳಿ. ಹಾಗೆಯೇ ಈ ಒಂದು ತಂಗಾಳಿ ಮಹಲು ಶತ್ರುಗಳಿಗೆ, ಹಾಗೆಯೇ ಶತ್ರುಗಳನ್ನು ಯುದ್ಧ ಮಾಡೋಕ್ ಹೋದಾಗ ಇಲ್ಲೊಂದು ಬಂದ್ಬಿಟ್ಟು ವಿಶ್ರಾಂತಿ ಪಡೆದುಕೊಳ್ಳೋಕೋಸ್ಕರ ಈ ಒಂದು ತಂಗಾಳಿ ಮಹಲನ್ನು ಕಟ್ತಾರಂತೆ. ಹಾಗೆ ಇದಕ್ಕೂ ಇನ್ನೊಂದು ಹೆಸರು ಕೂಡ ಇದೆ, ಉಪ್ರಿಕೆ ಅಂತಾನೂ ಕರೀತಾರೆ ಅಂತೆ.
ಇಬ್ಬರಿಗೆ.
ಆ ಹಾಗೆ ಇನ್ನೊಬ್ರು ಇದ್ದಾರೆ, ಅವ್ರ ಹತ್ರನೂ ಒಂದ್ ಸ್ವಲ್ಪ ಎರಡು ಮಾತುಗಳನ್ನು ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ, ಅಂಬರೀಷ್ ನಾಯ್ಕ್ ಅಂತ.
ಆ, ನಿಮಗೆ ಈ ಒಂದು Gudekoteಯ ಬಗ್ಗೆ ಏನಾದ್ರು ಗೊತ್ತಿದ್ರೆ ಒಂದೆರಡು ಮಾತು ತಿಳಿಸಿ.
Gudekote ಬಹಳ ಹಳೆಯ ಕಾಲದ ಊರು, ಪಾಳೆಗಾರ ಅಂತ ಆಳಿರೋಂಥ ಊರು. ಆದರೆ ಇಲ್ಲಿ ಯಾವುದು ಪುರಾತನವಿಲ್ಲ, ಏನೇನೋ ಒಂದು ಅಭಿವೃದ್ಧಿ ಇಲ್ಲ, ಏನಿಲ್ಲ, ಎಲ್ಲ ಹಾಳಾಗ್ತಾ ಇದ್ದಾವೆ. ಗುಡಿ ಗೋಪುರಗಳು ಭಾಳಷ್ಟಿದ್ದಾವೆ. ಅದ್ರಗೋಸ್ಕರ ನಮ್ದು ಏನಿಲ್ಲ ಒತ್ತಾಯ, ಸ್ವಲ್ಪ ಈ ಉಪ್ಪರ್ಕಿ ನೀವೇ ನೋಡ್ತಾ ಇದ್ದೀರಿ, ನೀವು ವಿಡಿಯೋ ಮಾಡಿದ್ದೀರಿ, ಅದನ್ನ ಏನು ಇವತ್ತುವರೆಗೆ ಏನು ಸರಿಪಡಿಸೋದು ಯಾರೂ ಬಂದಿಲ್ಲ ಇಲ್ಲಿ. ಹಾಗಾಗಿ ಸ್ವಲ್ಪ ಅಭಿವೃದ್ಧಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸುಮಾರು ಈಗ ನಲ್ವತ್ತು ವರ್ಷದಿಂದ ಯಾವ ಥರ Gudekote ಇದೆ ಅದೇ ಥರ ಇದೆ ಅಂತ ನಮ್ದೊಂದು ಅನಿಸಿಕೆ.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿರುವಂತಹ ಕೋಟೆ ಕೊತ್ತಲಗಳು ನಶಿಸಿ ಹೋಗ್ತಿದಾವೆ ಅಂತೇಳಿ ಗ್ರಾಹಕರ ಕಡೆಯಿಂದ ನಾವು ಕೇಳ್ತಾ ಇದೀವಿ. ಇದೇನು ಅಂತ ಹೇಳಿದ್ರೆ ಪುರಾತತ್ವ ಇಲಾಖೆಗೆ ಈ ಒಂದು ಮನವಿ ನಾನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಕೋಟೆ ನೋಡ್ತಾ ಇದ್ರಲ್ವಾ, ಎಷ್ಟು ನಶಿಸಿ ಹೋಗ್ತಾ ಇದೆ. ಹೀಗೆ ಆದ್ರೆ ಒಂದು ಇತ್ತು ಅಂತ ಕೂಡ ಒಂದು ಪುರಾವೆಗಳು ಕೂಡ ಇರೋದಿಲ್ಲ ಅಂತ ಹೇಳಿ ನಾವು ಹೇಳಕ್ ಇಷ್ಟಪಡ್ತೀವಿ. ಇದೊಂದು ಸ್ವಲ್ಪ ಪುರಾತತ್ವ ಇಲಾಖೆ ಗಮನಕ್ಕೆ ತೆಗೆದುಕೊಂಡು ಈ ಒಂದು Gudekoteಗೆ ಒಂದ್ ಸ್ವಲ್ಪ ಶಿಸ್ತು ಹಾಗೆಯೇ ಈ ಒಂದು ಕಾಪಾಡಿಕೊಳ್ಬೇಕಾಗಿ ವಿನಂತಿ. ಹಾಗೆ ಇನ್ನೊಬ್ರು ಇದ್ದಾರೆ ನಮ್ಮ ಜೊತೆ, ಅವರು ಕೂಡ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಾರೇಶ್ ಅಂತ, ಹಾಲ್ಸಾಗರ.
ನಿಮಗೆ ಈ Gudekote ಬಗ್ಗೆ ಏನಾದ್ರು ಒಂದ್ ಸ್ವಲ್ಪ ಗೊತ್ತಿದೆನಾ?
ಅಷ್ಟು ನಮಗೆ ಇದಿಲ್ಲ. ಒಂದು ಮೂವತ್ತು ವರ್ಷದಿಂದ ಒಡನಾಟ ಐತಿ ಇಲ್ಲಿ. ಹತ್ತಿರ ಊರು ಹಾಲ್ಸಾಗರ್ ನಮ್ಮದು. ಮೊನ್ನೆ ಶಾಸಕರು ಹೇಳಿದ್ದಾರೆ, ಈ ಹಳೆಯ ಕಾಲದ ದೇವಸ್ಥಾನಕ್ಕೆಲ್ಲ ಮುಂದಕ್ಕೆ ಒಂದು ಅನುದಾನ ತಂದು ಅಭಿವೃದ್ಧಿ ಮಾಡೋಣ ಅಂತ ಹೇಳಿದ್ದಾರೆ. ಅಷ್ಟು ಮಾತ್ರ ಗೊತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ತಂಗಾಳಿ ಮಹಲಿನ ವಿಶೇಷತೆ ಇಷ್ಟ ಆಗಿದೆ. ಈ ಒಂದು ತಂಗಾಳಿ ಮಹಲ್ ಒಳಗಿನ ಹೇಗಿದೆ ಅಂತೇಳಿ ಒಳಗಿನ ನೋಡ್ಕೊಳ್ಳೋಣ ಬನ್ನಿ.
ನಾನು ಒನಕೆ ಓಬವ್ವನ ತವರು ಹೆಂಗೈತೆ ಅಂತ ಹೇಳ್ತೀನಿ.
అది గడినాడని స్వప్నలు.
ನೋಡಿದ್ರಲ್ಲ ವೀಕ್ಷಕರೇ, ನೋಡಿ ಎಷ್ಟು ಕೂಲ್ ಇದೆ ಅಂತ ಹೇಳಿದ್ರೆ ಎ ಸಿ ಕೂಡ ಅಷ್ಟೊಂದು ಕೂಲ್ ಇರಲ್ಲ, ಆ ತರ ಇದೆ ಈ ಒಂದು ಗೃಹ. ಇದಕ್ಕೆ ಎರಡು ಅಫ್ಟೇರ್ ಇದೆ, ಇದು ಕೆಳಭಾಗ ಮತ್ತೆ ಮೇಲ್ಭಾಗ. ಮೇಲ್ಭಾಗದಲ್ಲಿ ರಾಜನ ಸಿಂಹಾಸನ ಇದೆ, ನಾವು ನೋಡಿದೀವಿ. ಹಾಗೆ ಇದರಲ್ಲಿ ಸೈನಿಕರು ನೋಡಿದ್ರಲ್ಲ ವೀಕ್ಷಕರೇ, ಇದರಲ್ಲಿ ಸೈನಿಕರೆಲ್ಲರೂ ವಿಶ್ರಾಂತಿಯನ್ನು ಪಡೆದುಕೊಳ್ತಾ ಇದ್ರು. ಹಾಗೆ ಎರಡು ಕಡೆ ಎರಡು ಕಡೆ ದೀಪವನ್ನು ಹಚ್ತಾ ಇದ್ರು ಅಂತ ಹೇಳಿ ಕೇಳ್ಪಟ್ಟಿದ್ದೇವೆ. ಹಾಗೆ ನಾಲ್ಕು ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿ ಈ ಒಂದು ವಿಶ್ರಾಂತಿ ಪಡೆದುಕೊಳ್ತಾ ಇದ್ರು. ಇದಕ್ಕೆ ಮೇಲೆ ಒಂದು ಕೂಡ ಇನ್ನೊಂದು ಅಫ್ಟೇರ್ ಇದೆ. ಇದು ನೋಡ್ರಿ ಎಷ್ಟು ಅದ್ಭುತವಾಗಿದೆ ನೋಡ್ರಿ, ಆಗಿನ ಆರ್ಕಿಟೆಕ್ಚರ್ ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿದ್ರ. ಇದು ಎಷ್ಟು ಚಂದ ಕಟ್ಟಿದಾರೆ ನೋಡ್ರಿ.
ಗಾರೆ ಗಾರೆ
ಇಲ್ಲಿ ಬನ್ನಿ ಸರ್ ನೀವು. ಸರ್, ಇದು ಯಾವ್ದ್ರಲ್ಲಿಂದ ಕಟ್ತಾರ ಅಂತೇಳಿ ನಮಗೆ ಒಂದ್ ಸ್ವಲ್ಪ ತಿಳಿಸ್ತೀರಾ?
ಇದು ಸುಣ್ಣ ಮತ್ತು ಈ ಉಸುಗಿನಿಂದ ಕಟ್ಟಿರುತ್ತಾರೆ.
ಹಾ ಹಾ
ಗಾರೆ ರುಬ್ಬಿ, ಕಲ್ಲುಗಳಿಂದ ರುಬ್ಬಿ ಕಟ್ಟಿರ್ತಕ್ಕಂಥ ಅದು ಅದಕ್ಕೋಸ್ಕರನೇ ಇದು ತಂಗಾಳಿ ಮಂಟಪ.
ಹಾ
ತಂ ತಂಪಾಗಿರುತ್ತದೆ, ಹಾಗಾಗಿ ತಂಪಿರುತ್ತೆ.
ಹ್ಮ್ ಹ್ಮ್
ಸಿಮೆಂಟಿಂದ ಅಲ್ಲ, ಗಾರೆಯಿಂದ ಕಟ್ಟಿರ್ತಕ್ಕಂಥ.
ಹಾಗೆ Gudekote ಯಲ್ಲಿ ಒನಕೆ ಓಬವ್ವಳು ಇಲ್ಲೇ ಪಕ್ಕದಲ್ಲಿರುವಂತಹ ಊರಿನಲ್ಲಿ ಜನಿಸಿದಳು ಅಂತ ಹೇಳಿ ನಾವು ಕೇಳ್ಪಟ್ಟಿದ್ವಿ ಒನಕೆ ಓಬವ್ವಳು. ಅದ್ರ ಬಗ್ಗೆ ನೀವೇನಂತೀರಾ?
Vanake obbava Gudekote ಗ್ರಾಮದವರು. ಅವರು ಇಲ್ಲಿಂದ ಕೆಲವು ವರ್ಷಗಳ ಇಲ್ಲಿ ಆಳ್ವಿಕೆ ಆದ ನಂತರ ಇವೆಲ್ಲ ನಶಿಸಿ ಹೋಗ್ತಿರ್ಲಿಕ್ಕೆ ಕಾರಣ ಆದ ನಂತರ ಅವರು ಇಲ್ಲಿಂದ ಇಲ್ಲಿಂದ ಏಳು ಎಂಟು ಕಿಲೋಮೀಟರ್ ದೂರದಲ್ಲಿ ಕುದುರೆಡು ಗ್ರಾಮದ ಗ್ರಾಮಕ್ಕೆ ಹೋಗಿ ನೆಲೆಸಿರುತ್ತಾರೆ. ಅದು ಇದು ಗಡಿಯ ಕೋಟೆ. ಇದು ಮದಕರಿ ನಾಯಕನಿಗೆ ಯಾವುದೇ ಕಾರಣಕ್ಕೂ ಗಡಿಭಾಗ ಗಡಿಭಾಗ ಆಗಿರುವುದರಿಂದ ಇದು ಗಡಿಯ ಕೋಟೆ. ಗಡಿಯ ಕೋಟೆ ಹೋಗಿ ಇದು Gudekote ಅಂತಂದೇಳಿ ಹೆಸರು ಪಡೆದಿರ್ತದೆ. ಅಷ್ಟೇ ಬಿಟ್ಟರೆ ಬೇರೆ ಪುರಾವೆಗಳು ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಗುಡೆಕೋಟೆಗೆ ಗಡಿಯ ಕೋಟೆ ಅಂತ ಅಂತವ್ರನ್ನು ಕರೀತಾ ಇದ್ರೆ ಅಂತ ಆಗಿಂದ್ರಲ್ಲಿ. ಹಾಗೆ ಈ ಒಂದು ಊರಿಗೆ ಬಾಣಸುರ ಪಟ್ಟಣ ಅಂತ ಕೂಡ ಈ ಒಂದು ಊರಿಗೆ ಕರೀತಾ ಇದ್ರ ಅಂತೇಳಿ. ಆ ಒಂದು ಬಾಣಸುರ ಪಟ್ಟಣ ಅಂತ ಹೆಸರು ಕರೆಯಕ್ಕೆ ಏನಾದ್ರು ನಿಮ್ಗೆ ಏನಾದ್ರು ಗೊತ್ತಿದೆನಾ?
ಅದರ ಬಗ್ಗೆ ಮಾಹಿತಿ ಇಲ್ಲ ಸರ್.
ಹೌದಾ? ಇನ್ನೊಬ್ಬರು ಕೂಡ ಇದಾರೆ ನಮ್ ಜೊತೆ, ಕೇಳಿದ್ವಿ. ಈ ಒಂದು ಬಾಣಸುರ ಪಟ್ಟಣ ಅಂತೇಳಿ ಕರೆಯಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಇಲ್ಲಿ ನಾವು ಬರೋ ಬರೋಕ್ಕಿಂತ ಮುಂಚೆಲೆ ಒಂದು ದೇವಸ್ಥಾನ ಇದೆ, ಶಿವನ ದೇವಸ್ಥಾನ. ಆ ಒಂದು ಶಿವನ ದೇವಸ್ಥಾನ ಈ ಒಂದು ಊರಿನಲ್ಲಿ ಬಾಣಸುರ ಎಂಬ ಒಂದು ಅರಸನಿದ್ನಂತೆ, ರಾಕ್ಷಸನು.
ರಾಕ್ಷಸ.
ರಾಕ್ಷಸನಿರೋ ಕಾರಣಕ್ಕಾಗಿ ಆ ಒಂದು ರಾಕ್ಷಸ ಶಿವನಕ್ಕೋಸ್ಕರ ಈ ಒಂದು ಊರಿನಲ್ಲಿ ಶಿವನನ್ನು ನೆಲೆಸುವಂತೇಳಿ ಬಾಣಸುರನ ಬಾಣಸುರನಿಗೆ ಕೇಳಿರುತ್ತಾನಂತೆ. ಅವನ ಕನಸಿನಲ್ಲಿ ಬಂದ್ಬಿಟ್ಟು ಈ ಒಂದು ದೇವಸ್ಥಾನ ಕಟ್ಟು, ನಿನಗೆ ನೆಮ್ಮದಿಯನ್ನು ಕೊಡಿಸ್ತೇನೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಒಂದು ಬಾಣಸುರ ಈ ಅರಸನಿರೋದಕ್ಕಾಗಿ ಈ ಒಂದು Gudekote ಬಾಣಸುರ ಪಟ್ಟಣ ಅಂತ ಹೇಳಿ ಮುಂದೆ ಆಗಿನ ಕಾಲದಲ್ಲಿ ಕರೀತಾ ಇದ್ರ ಅಂತ ಹೇಳಿ ಒಂದು ಪುರಾವೆಗಳು ಕೂಡ ಇದಾವೆ. ಹಾಗೆ ಹೊರಗೆ ಬನ್ನಿ. ಇದು ನೋಡ್ತಾ ಇದ್ದೀರಲ್ಲ, ಎಷ್ಟು ನಶಿಸಿ ಹೋಗಿದೆ. ಇದು ಒಂದ್ ಸ್ವಲ್ಪ ಪುರಾತತ್ವ ಇಲಾಖೆ ಕೂಡ ಗಮನಕ್ಕೆ ತೆಗೆದುಕೊಂಡು ಈ ಒಂದು ಪುರಾವೆಗಳನ್ನು ಉಳಿಸಬೇಕು, ಹಾಗೆ ನಮ್ಮ ಗುಡೆಕೋಟೆಯನ್ನು ಕೂಡ ಉಳಿಸಬೇಕಂತೇಳಿ ನಾವು ಕೇಳಕ್ಕೆ ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಈ ಒಂದು Gudekote ನಾವು ಹುಟ್ಟಿದೀವಿ ಅಂತ ಹೇಳಿ ಹೆಮ್ಮೆ ಅಂತಾನೂ ಕೂಡ ನಮಗೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅಂತ ವೀರ ನಾರಿ ಈ ಒಂದು ಭೂಮಿ ಮೇಲೆ ಜನಿಸಿದಳು. ಈ ಒಂದು ಮಣ್ಣಿನಲ್ಲಿ ನಡೆದಿರುವಂತಹ ಆ ಒಂದು ವೀರ ನಾರಿ ಈ ಒಂದು ಗುಡೆಕೋಟೆಯಲ್ಲಿ ನಡೆದಿರುತ್ತಾಳೆ. ಹಾಗೆ ನಾವು ಹುಟ್ಟಿದೀವಿ ಅಂತ ಹೇಳಿ ಗೌರವದಿಂದ ಹೇಳ್ಕೊಳ್ಳೋಕೆ ಇಷ್ಟಪಡುತ್ತೇನೆ. ಇಲ್ಲಿವರೆಗೂ ನಮ್ಮ ಜೊತೆಗಿರುವಂತಹ ನಿಮ್ಮ ಹೆಸರು ಸರ್ ಏನಂದ್ರೆ ಮಲ್ಲಯ್ಯ ಸರ್ ಅವರು ಇಷ್ಟೊತ್ತು ನಮ್ಮ ಜೊತೆ ಇದ್ದಾರೆ.
ಮಲ್ಲಯ್ಯ ಮಲ್ಲಯ್ಯ.
ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೊಂದು ವಿಶೇಷವಾದ ವಿಷಯದೊಂದಿಗೆ ನಾನು ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಮ್ಮ ಚಾನಲ್ ಅನ್ನು ವೀಕ್ಷಣೆ ಮಾಡ್ತಾ ಇರಿ. Thank you so much.